Hi friends, welcome back to my channel. ಬನ್ನಿ, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೆ ಅಂತೇಳಿದ್ರೆ ಅತ್ತೆ ಮನೆಗೆ ಹೋಗ್ತಾ ಇದ್ವಿ. ಹಾಗಾಗಿ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಆಗಿದ್ರಿಂದನೂ ಏನೋ ತುಂಬಾ ಕ್ರೌಡ್ ಇತ್ತು, ತುಂಬಾ ವೆಹಿಕಲ್ಸ್ ಇತ್ತು ಅನ್ಬೋದು. ಹೇಗೂ ಟಿಫನ್ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಕಾರ್ನ ನಿಲ್ಲಿಸಿ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ Shark Garden Restaurant ಇದೆಯಲ್ಲ ಅಲ್ಲಿ ಟಿಫನ್ ಮಾಡೋಕೆ ಅಂತೇಳಿ ಇಳ್ಕೊಂಡ್ವಿ. ಈ ಜಾಗ ತುಂಬಾ ಇಷ್ಟ ಆಗುತ್ತೆ, ತುಂಬ ಹೊತ್ತು ಕುತ್ಕೊಳ್ಬೋದು, ಪಾಪುಗೂ ತುಂಬಾ ಇಷ್ಟ. ಆರಾಮಾಗಿ ನಿಧಾನಕ್ಕೆ ಟಿಫನ್ ಮಾಡಿಸ್ಬೋದು ಅವನಿಗೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ಪೆಷಲಿ ಇಲ್ಲಿ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾನು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದ್ರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಅತ್ತೆ ಮನೆಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅಂದ್ಕೊಂಡೇ ಬಂದಿದ್ದು. ಅಲ್ಲಿ ನೋಡಿದ್ರೆ ನಮ್ಮ ಮನೆಗೆ ಗೌರಿ ಇದೆಯಲ್ಲ ಹಸು, ಅದು ಕರು ಹಾಕಿತ್ತು. ಹೋರಿ ಕರ ಅಂತಾರಲ್ಲ ಅದು ತುಂಬಾ ಮುದ್ದಾಗಿತ್ತು. ಆಲ್ರೆಡಿ 3 ದಿನ ಆಗೋಗಿತ್ತು ಕರು ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೆಹಲ್ಗೆ ತುಂಬಾ ಇಷ್ಟ, ಚೆನ್ನಾಗಿ ಆಟಾಡ್ತಾನೆ, ಆದರೆ ಸ್ವಲ್ಪ ಹೆದ್ರುಕೊಳ್ತಾನೆ ಕೂಡ, ಅದೆಲ್ಲೇನಾದ್ರು ಮಾಡುತ್ತೋ ಅಂತ ಕಾರಣಕ್ಕೆ. ಹಾಗೆ ನಾನು ಗೀ ಬಾಲ್ ಕೂಡ ತೊಗೊಂಡು ಬಂದಿದ್ದೀನಿ, ಅದರಿಂದ ನಾನು ನಿಮಗೆ ಗಿಣ್ಣು ರೆಸಿಪಿ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಾನು ಲಾಸ್ಟ್ ಮಂತ್ ಒಂದು temple ಗೆ ಹೋಗಿದ್ದೆ, ಕರಡಿಗವಿ ಅಂತೇಳಿ. ಅದು ನನ್ನ ನಾದಿನಿ ಊರಿದೆಯಲ್ಲ ಅಲ್ಲಿರೋದು, sindhigere ಅಂತ. ತುಂಬಾ ಚೆನ್ನಾಗಿದೆ ಜಾಗ. ಅಲ್ಲಿಗೆ ಹೋಗಿದ್ದಂತಹ ವಿಡಿಯೋದ ಕ್ಲಿಪ್ಪಿಂಗ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ, ಈ ಜಾಗ ತುಂಬಾ ಚೆನ್ನಾಗಿದೆ. ಬಟ್ ನಾವು ಹೋಗಿದ್ದಂಥದ್ದು ಬಿಸಿಲು ಟೈಮಲ್ಲಿ. ಹೋಗಿದ್ದು 10 o'clockಗೆ. ಹೋಗುವಾಗ ಅಷ್ಟು ಬಿಸಿಲಿರಲಿಲ್ಲ, ಸ್ವಲ್ಪ ನಡಿಬೋದಿತ್ತು. ಬಟ್ ರಿಟರ್ನ್ ಬರೋ ಅಷ್ಟೊತ್ತಿಗೆ 12 ಗಂಟೆನೋ 1 ಗಂಟೆನೋ ಆಗಿತ್ತು. ಅಷ್ಟೊತ್ತಿಗಂತೂ ಸಿಕ್ಕಾಪಟ್ಟೆ ಕಾಲು ಸುಡ್ತಾಯಿತ್ತು. ನಾವು ಓಡ್ಕೊಂಡು ಓಡ್ಕೊಂಡೇ ಬಂದುಬಿಟ್ವಿ. ಆಲ್ರೆಡಿ ಎಲ್ಲ ನೋಡಿ ಬೆಟ್ಟ ಹತ್ತಿ ಮೇಲೆ ಹೋಗಿದ್ದಾರೆ. ನಾವಿನ್ನು ನಿಧಾನಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಆದಷ್ಟು ಈ ಬಿಸಿಲುಗಾಲದಲ್ಲಿ ಜನ ಮಧ್ಯಾಹ್ನದ ಹೊತ್ತು ಕಡಿಮೆ ಅಂತ ಅನ್ಬೋದು. ಮಾರ್ನಿಂಗ್ ಸ್ವಲ್ಪ ಜಾಸ್ತಿ ತಂಪಾಗಿ ಕೂಲಾಗಿರುತ್ತಲ್ಲ, ಹಾಗಾಗಿ ಪುರೋಹಿತರು ಅಷ್ಟೇ ಬೆಳಗ್ಗೆನೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಜಾಗ ಅಂತೂ ತುಂಬಾ ಚೆನ್ನಾಗಿದೆ ಅನ್ಬೋದು.
ಹಾಯ್ ಜಯಂತ, ಹಾಯ್ ಮಾಡು.
ಇಲ್ಲಿ ಹಾಯ್ ಮಾಡಿದ್ನಲ್ಲ, ಅದು ನನ್ನ ನಾದಿನಿ ಮಗ ಅಂತೇಳಿದರೆ ಶ್ರೀಕಾಂತ್ ಅವರ ತಂಗಿ ಮಗ ಜಯಂತ್ ಅಂತೇಳಿ ಚಿಕ್ಕವನು, ಇನ್ನೊಬ್ಬ ದೊಡ್ಡವನು ಅವನ ಮೇಲೆ ಹೋಗಿದ್ದಾನೆ. ನಮ್ಮ ಪಾಪನೂ ಅಷ್ಟೇ ಕೈ ಇಟ್ಕೋಬೇಡ ನಾನೇ ಹೋಗ್ತೇನೆ ಅಂದ್ಕೊಂಡು ನೋಡಿ ಒಂದೇ ಉಸಿರಿಗೆ ಹೋಗ್ತಾ ಇದ್ದಾನೆ.
ತುಂಬಾ ಮೆಟ್ಲಿದೆ, ಬಟ್ ತಂಪು ಟೈಮಲ್ಲೇ ತುಂಬ ಬೇಗ ಹತ್ಬೋದು ಅನ್ಬೋದು. ಬಟ್ ಬಿಸಿಲಿತ್ತಲ್ವ, ಹಾಗಾಗಿ ಸ್ವಲ್ಪ ಕಷ್ಟನೇ ಆಯಿತು ಅನ್ಬೋದು. ನಾನಿಲ್ಲಿ ನಮ್ಮ ರಿಲೇಟಿವ್ಸ್ ವಿಡಿಯೋನೆಲ್ಲ ತುಂಬ ಹತ್ರದಿಂದ ಮಾಡಿಲ್ಲ, ಯಾಕಂತ ಹೇಳಿದ್ರೆ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ ಅಲ್ವಾ ಕ್ಯಾಮ್ರಾ ಮುಂದೆ ಬರೋದು. ಅವ್ರ ಪರ್ಮಿಷನ್ ಎಲ್ಲ ಕೇಳಿಕೊಂಡು ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಯಾರ್ದು ಕೂಡ ಹತ್ರದಿಂದ ವಿಡಿಯೋ ಮಾಡ್ಕೊಳ್ಳಿಲ್ಲ. ಲಾಕ್ಡೌನಲ್ಲಿ ಒಂದ್ಸಲ ಇಲ್ಲಿಗೆ ಬಂದಿದ್ವಿ. ಆವಾಗ ಎಲ್ಲ ಫ್ಯಾಮಿಲಿ ಒಂದೇ ಕಡೆ ಇದ್ವಲ್ಲ, ಎಲ್ಲೂ ಓಡಾಡೋ ಆಗಿರಲಿಲ್ಲ. ಬಟ್ ಇದು ನನ್ನ ನಾದಿನಿ ಮನೆಗೆ ತುಂಬಾ ಹತ್ತಿರ temple, 1-2 ಕಿಲೋಮೀಟರ್ಸ್ ಅಷ್ಟೇ. ಜನನೂ ಯಾರು ಅಷ್ಟು ಬರೋದಿಲ್ಲ ಇಲ್ಲಿ, ತುಂಬಾ ಕಡಿಮೆ. ಏನಾದರೂ ಪೂಜೆ ಇದ್ದವರು ಆ ಥರ ಮಾತ್ರ ಬರ್ತಾರೆ. ಬಟ್ ಜಾಗ ತುಂಬ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾಯಿದ್ರು, ನಾವೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಹಾಗೆ ಪುರೋಹಿತರು ಬರಬೇಕಿತ್ತು, ಹಾಗಾಗಿ ಅವರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ತುಂಬಾ ಕಲ್ಲೆಲ್ಲ ಇತ್ತು, ಹಾಗೆ ಸ್ವಲ್ಪ ಮುಳ್ಳು ಕೂಡ ಇತ್ತು. ನಮ್ಮ ಅತ್ತೆ ಎತ್ಕೊಂಡಿದ್ರು, ಅವನ್ನ ಇಳಿಬೇಡ ಇಳಿಬೇಡ ಅಂತೇಳಿ ಅಂದ್ರೂ ಹಠ ಮಾಡಿ ಇಳ್ಕೊಂಡ. ಅವ್ರ ಅಪ್ಪ ಆ ಕಡೆ ಎಲ್ಲ ವಿಡಿಯೋ ಮಾಡ್ತಾಯಿದ್ರು ಅಂತ ನೋಡಿ ಆ ಕಡೆಗೆ ಹೋಗ್ತಾ ಇದ್ದಾನೆ. ಆದರೂ ಅವನು ಹುಷಾರಲ್ಲಿ, ಅವನು ನಿಧಾನಕ್ಕೆ, ಅವನಿಗೆ ಅದರಲ್ಲೇ ಒಂಥರ ಖುಷಿ, ಹಾಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ತುಂಬ ಜನ ಗಂಗಮ್ಮ ಪೂಜೆ ಅಂತೇಳಿ ಮಾಡ್ತಾರೆ. ಹಾಗೆ ಮಾಡೋರು ಆ ಬಾವಿಯಿಂದ ನೀರು ಹಾಕ್ಕೋಬೇಕು. ಅಲ್ಲಿ ನೋಡಿ, ಇಲ್ಲೊಂದು ಬಸವ ಮತ್ತು ಗಣಪತಿ ಇದೆ ಅಲ್ಲ, ಗಣಪತಿ ಇರೋ ಜಾಗದಿಂದ ನೀರು ಹಾಕ್ತಾರೆ ಕೊಡದಲ್ಲಿ. ನಾವು ಆ ನಂದಿ ಇದೆಯಲ್ಲ, ನಂದಿ ಮುಂದೆ ಕೂತ್ಕೋಬೇಕು. ಆಗ ನಿಮಗೆ ಅಲ್ಲಿಂದ ನೀರು ಬರುತ್ತೆ. ಹಾಗೆ ಒಬ್ಬೊಬ್ಬರು 3 ಕೊಡ 5 ಕೊಡ ಈ ಥರ ನೀರು ಹಾಕಿಸ್ಕೊಂಡು ಸ್ನಾನ ಮಾಡಿ ಅಲ್ಲಿ ಪೂಜೆನ ಮಾಡ್ತಾರೆ.
ಸ್ಟಾರ್ಟ್. ಜಂಪ್.
ಪಾಪನೂ ತುಂಬಾ ಖುಷಿಯಾಗಿದ್ದ. ನಾವು ಕೆಳಗೆಲ್ಲ ಪೂಜೆ ಮುಗಿಸ್ಕೊಂಡು ಮೇಲ್ಗಡೆ ಒಂದು temple ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲೂ ಅಷ್ಟೇ ಸುಮಾರು ಮೆಟ್ಲನ್ನು ಹತ್ಕೊಂಡು ಹೋಗಬೇಕು. ಈ ದೇವಸ್ಥಾನ ತುಂಬಾ ಫೇಮಸ್ ಅಂತ ಹೇಳ್ತಾರೆ. ಸುಮಾರು ಜನ ಹರಕೆ ಕೂಡ ಮಾಡ್ಕೋತಾರೆ. ಮೇಯ್ನು ಮಗು ಆಗಲಿ ಅಂತ ಹರಕೆ ಮಾಡ್ಕೋತಾರೆ. ಹಾಗೆ ಕೆಲವೊಬ್ಬರು ಮದುವೆ ಆಗಲಿ ಅಂತ ಈ ಥರ ಸುಮಾರು ರೀತಿಯ ಹರಕೆನ ಕಟ್ಕೊಂಡು ಆ ಹರಕೆ ಈಡೇರಿದ ಮೇಲೆ ಬಂದು ಹರಕೆನ ತೀರಿಸ್ಕೋತಾರೆ.
ಓಂಕಾರ ಡಿಂಗ್ ವಿಶ್ವೇಶ್ವರ.
ಹಾಗೆ ಇಲ್ಲಿ ಸುಮಾರು ಜನ ಮುಡಿ ಕೂಡ ಕೊಡ್ತಾರೆ ಮಕ್ಕಳಿಗೆ. ಆದನೇ ಊರಿಗೆ ತುಂಬಾ ಹತ್ತಿರ, ಹಾಗಾಗಿ ಅವರು ಬರ್ತಿರ್ತಾರಂತೆ. ಹಾಗೆ ತುಂಬ ಚೆನ್ನಾಗಿದೆ ಅಂದ್ರಲ್ಲ ಅಂತೇಳಿ ನಾವು ಬಂದಿದ್ವಿ. ಲಾಕ್ಡೌನಲ್ಲಿ ಕರ್ಕೊಂಡು ಬಂದಿದ್ದರು. ನಮಗೂ ತುಂಬ ಇಷ್ಟ ಆಗಿ ಫ್ಯಾಮಿಲಿ ಎಲ್ಲ ಸೇರಿದಾಗ ನಾವು ಒಂದು ಸಲ ಹೀಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನೋಡಿ, ಇದೇ ಆ temple.
ತುಂಬಾ ಚಿಕ್ಕ ದೇವಸ್ಥಾನ, ಆದರೆ ತುಂಬಾ ಪ್ರಸಿದ್ಧಿ ಪಡೆದಿದೆ. ಸುಮಾರು ಜನ ಹೀಗೆ ಬಂದು ಹೋಗ್ತಿರ್ತಾರೆ. ಜಾಸ್ತಿ ಸೋಮವಾರ, ಭಾನುವಾರ, ಗುರುವಾರ ಹೀಗೆ. ಕೆಲವೊಂದು ದಿನ ತುಂಬ ಜನ ಇರ್ತಾರೆ. ಹಾಗೆ ಗೊತ್ತಿಲ್ದಲೇ ಇರೋರು ಸುಮ್ಮನೆ ಪೂಜೆಗಲ್ದಲ್ಲೇ ಸುಮ್ಮನೆ ಬಂದು ಹೋಗ್ತೀರಾ ಅಂತೇಳಿದ್ರೆ ಯಾವ ದಿನ ಆದರೂ ಬಂದು ಹೋಗ್ಬೋದು. ಆದರೆ ಪುರೋಹಿತರು ಸ್ವಲ್ಪ ಕಷ್ಟ ಸಿಗೋದು ಅಂದರೆ ಕೆಳಗಡೆ ಇರ್ತಾರೆ. ನಾವೀಗೆ ಬಂದು ಪೂಜೆ ಮಾಡಿಸ್ತೀವಿ ಅಂದರೆ ಹೋಗಿ ಕರ್ಕೊಂಡು ಬರಬೇಕಾಗತ್ತೆ. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ನಾವು ನನ್ನ ಪಾಪುನ ಹಾಗೆ ನನ್ನ ನಾತಿ ಮಕ್ಕಳನ್ನ ಕರ್ಕೊಂಡು ನಿಧಾನಕ್ಕೆ ಹೀಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಲೊಂದು ದೇವಸ್ಥಾನ ಇದೆ ನೋಡಿ, ಚಿಕ್ಕ ಚಿಕ್ಕ ದೇವ್ರುಗಳಿತ್ತು. ಅಲ್ಲೂ ಹಾಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಾವು ಬರೋದೇ ಅಪರೂಪ ಅಲ್ವ, ಹಾಗಾಗಿ ಅವರಾದರೆ ಬರ್ತಿರ್ತಾರೆ ಅಂತೇಳಿ ಹೋದರು. ನಾವು ಮೇಲ್ಗಡೆ ಒಂದಷ್ಟು ದೇವ್ರುಗಳಿತ್ತು, ಅಲ್ಲೋಗಿ ನಮಸ್ಕಾರ ಮಾಡಿಕೊಂಡು ಈಗ ಕೆಳಗೆ ಹೋಗ್ತಾ ಇದ್ದೀವಿ. ನಾವು ಹೊರಡೋ ಹೊತ್ತಿಗೆ 12 ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು, ನಡೆಯೋಕೆ ಆಗ್ತಿರ್ಲಿಲ್ಲ, ಕಾಲಂತೂ ಸುಟ್ಟೋಗ್ತಾಯಿತ್ತು. ನಾನು ಎಷ್ಟೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ರು ನಂಗೆ ಆಗಲೇ ಇಲ್ಲ ಕೊನೆಗೆ. ನೋಡಿ, ಆಮೇಲಂತೂ ಓಡೋಡಿ ಹೋಗ್ತಾ ಇದ್ದೀವಿ. ಕೆಳಗಡೆ ಅವರೆಲ್ಲ ನೋಡಿ ಆಲ್ರೆಡಿ ಓಡೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಯಾವುದೇ ಕಾರಣಕ್ಕೂ ಬಿಸಿಲು ಟೈಮಲ್ಲಿ ಈ 11 ಗಂಟೆ ಮೇಲೆ ಮಾತ್ರ ಆ ಜಾಗಕ್ಕೆ ಹೋಗೋಕೆ ಆಗೋದಿಲ್ಲ. ತುಂಬ ಬಿಸಿಲಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ನಮ್ಮನೆಯವ್ರ ಕೈಲಿ ಫೋನ್ನ ಕೊಟ್ಟು ನಾನು ಹೋಗ್ತಾಯಿದ್ದೆ. ನನ್ನ ನಾದಿನಿ ಮಗನ ಕರ್ಕೊಂಡು ಹೋಗ್ತಾಯಿದ್ದೆ. ನಮ್ಮನೆಯವರು ನಿಹಾಲ್ನ ಕರ್ಕೊಂಡು ನೋಡಿ ಇಲ್ಲಿ ಬರ್ತಾಯಿದ್ದಾರೆ. ಅಪ್ಪ ಮಗ ಒಂದಷ್ಟು ಫೋಟೋಸ್ನ ತಗೊಂಡು ಅಲ್ಲಿ 3 ಜನ ಸೇರಿ ಫೋಟೋ ತೊಗೊಳ್ಳೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ಬಿಸಿಲಲ್ಲಿ ಪಾಪನೂ ಕೆಳಗೆ ನಿಲ್ತಾನೆ ಇರಲಿಲ್ಲ, ನಮಗೂ ಆಗಲಿಲ್ಲ ಅಂತೇಳಿ ಹೊರಟ್ವಿ. ಹಾಗೆ ಸ್ವಲ್ಪ ಎಲ್ಲ ಫೋಟೋಸ್ನ ತೊಗೊಂಡು ಹೊರಟ್ವಿ. ಹಾಗೆ ನಾನು ಊರಿಂದ ಬರುವಾಗ ಹಲಸಿನಣ್ಣನ್ನು ತೊಗೊಂಡು ಬಂದಿದ್ವಿ. ಹಲಸಿನಣ್ಣು ಅಂದರೆ ನನಗೂ ನಮ್ಮ ಯಜಮಾನ್ರಿಗೂ ತುಂಬಾ ಇಷ್ಟ. ಬಟ್ ನಿಮಗೆ ಗೊತ್ತಲ್ಲ, ಈ ಬೆಂಗಳೂರಲ್ಲಿ ನಮಗೆ ಸ್ಯಾಟಿಸ್ಫೈ ಆಗುವಷ್ಟು ಹಣ್ಣು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ 100 ರೂಪಾಯಿಗೆ 10 ಪೀಸಸ್ ಅಥವಾ 1 ಡಜನ್ ಏನೋ ಕೊಡ್ತಾರೆ ಅಷ್ಟೇ. ಸೊ ಹಾಗಾಗಿ ನಾವು ಊರಿಂದ ಬರುವಾಗ ಅಲ್ಲಿ ದಾರಿಲಿ ಮಾರ್ತಿರ್ತಾರಲ್ಲ, ಅಲ್ಲಿ ತೊಗೊಂಡು ಬಂದ್ವಿ. ಬಂದ ತಕ್ಷಣ ನೋಡಿ ಆಲ್ರೆಡಿ ಕ್ಲೀನ್ ಮಾಡಿಕೊಂಡು ತಿನ್ನೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ವಿ. ನಮ್ಮನೆಯವರು ತುಂಬ ನೀಟಾಗಿ ಕ್ಲೀನ್ ಮಾಡ್ತಾರೆ. ಹಾಗೆ ನಾನಾದರೆ ತುಂಬ ಟೈಮ್ ತೊಗೊಳ್ತೀನಿ ಅಂತೇಳಿ ನನ್ನ ಹಸ್ಬೆಂಡ್ ಕೈಲೇ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದೆ. ಏನಾದ್ರು ರೆಸಿಪಿ ಮಾಡೋಣ ಅಂತೇಳಿ ಅಂದ್ಕೊಂಡ್ವಿ. ಹಾಗಾಗಿ ಹಲಸಿನ ಹಣ್ಣಿನ ರಸಾಯನ ಮಾಡೋಣ ಅಂತೇಳಿ ಮಾಡಿದೆ. ಅದ್ರದ್ದು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಆ ರೆಸಿಪಿ ಅಂದರೆ ನಮ್ಮನೆಯವ್ರಿಗೆ ತುಂಬಾ ಇಷ್ಟ. ಸೊ ನನಗೂ ಇಷ್ಟನೇ, ಬಟ್ ಆದರೆ ನನಗೆ ಹೀಗೆ ತಿನ್ನೋಕ್ಕೆ ತುಂಬ ಇಷ್ಟ ಹಣ್ಣನ್ನು. ನನಗೆ ಈ ಹಲಸಿನ ಹಣ್ಣು ಮಾವಿನ ಹಣ್ಣು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ನಿಹಾಲಿಗೇನು ಹಲಸಿನ ಹಣ್ಣು ತುಂಬ ಇಷ್ಟ ಆಗೋದಿಲ್ಲ. ಆದರೆ ನಾವು ಈ ಥರ ಏನಾದರೂ ಕೆಲಸ ಮಾಡುವಾಗ ತುಂಬ ಚೆನ್ನಾಗಿ ಹೆಲ್ಪ್ ಮಾಡೋಕ್ಕೆ ಬರ್ತಾನೆ. ಆದರೆ ಅವನಿಗೆ ಮಾವಿನ ಹಣ್ಣು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.